ಕಲಬುರಗಿ ನಗರದ KCT ಕಾಲೇಜಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಡಿವಿಷನಲ್ ಒಂದು ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. 7 ಜಿಲ್ಲೆಗಳಿಂದ ಉದ್ಯೋಗ ಆಕಾಂಕ್ಷಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ನಮ್ಮ ಕೌಶಲ್ಯಾಭಿವೃದ್ಧಿ ಇಲಾಖೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಬೃಹತ್ ಉದ್ಯೋಗ ಮೇಳ ಇದೆ. ಇಲ್ಲಿ ಈಗಾಗಲೇ 6,000ಕ್ಕಿಂತ ಜಾಸ್ತಿ ಉದ್ಯೋಗಾಕಾಂಕ್ಷಿಗಳು ಇದರಲ್ಲಿ ಎನ್ರೋಲ್ಮೆಂಟ್ ಮಾಡಿದ್ದಾರೆ. 200ಕ್ಕೂ ಹೆಚ್ಚು ಕಂಪನೀಸು ಕೂಡ ಎನ್ರೋಲ್ಮೆಂಟ್ ಆಗಿದೆ. 16ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲದವರೆಗೆ ಇವತ್ತು ನೀವು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ kaushalkar.comಲ್ಲಿ, ಏನಂದರೆ skillconnect.kaushalkar.com ಇದರಲ್ಲಿ ನೀವು ಎನ್ರೋಲ್ಮೆಂಟ್ ಆಗ್ಬೋದು. ಹಾಗಾಗಿ ಇದರಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಉದ್ಯೋಗಾಕಾಂಕ್ಷಿಗಳು, ಅದು ಡಿಗ್ರಿ ಹೋಲ್ಡರ್ ಆಗಿರ್ಬೋದು, ಡಿಪ್ಲೊಮೊ ಹೋಲ್ಡರ್ ಆಗಿರ್ಬೋದು, ITI ಆಗಿರ್ಬೋದು, ಅಥವಾ 10th pass, fail ಅಥವಾ ಯಾವುದೇ ಉದ್ಯೋಗಾಕಾಂಕ್ಷಿಗಳು ಇದರಲ್ಲಿ ಪಾಲ್ಗೊಳ್ಬೋದು. ಯಾಕಂದರೆ ಎಲ್ಲ ರೀತಿಯ ಎಂಪ್ಲಾಯರ್ಸು ಈ ಒಂದು ಉದ್ಯೋಗ ಮೇಳದಲ್ಲಿ ಬರ್ತಾ ಇದ್ದಾರೆ. ಇದು ಯುವ ಸಮೃದ್ಧಿ ಸಮ್ಮೇಳನ ಅಂತಕ್ಕಂಥದ್ದು ನಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿನ ಒಂದು ಯೋಜನೆ ಆಗಿದೆ. ಏನಂದರೆ ಈ ರಾಜ್ಯದ ಮಕ್ಕಳಿಗೆ, ಯುವಕರಿಗೆ ಒಂದು ಉದ್ಯೋಗ ಕೊಡಿಸ್ತಕ್ಕಂಥ ಇದೊಂದು ಪ್ರಯತ್ನ ನಮ್ಮ ಇಲಾಖೆ ಸರ್ಕಾರದ ಕಡೆಯಿಂದ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದರಲ್ಲಿ ಎಲ್ಲರೂ ಪಾಲ್ಗೊಳ್ಳಿ, ಇದರ ಒಂದು ಲಾಭವನ್ನು ತಾವು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ.